Siddhi Shree channel ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಏನು ಹೇಳಕತ್ತೀನಪ್ಪ ಅಂತಂದ್ರೆ, ಈ ಒಂದು ಶ್ರೀಶಕೆ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ವಿಶ್ವವಾಸು ನಾಮ ಸಂವತ್ಸರದಲ್ಲಿ ಈಗ ಒಂದು ಮಳೆಯ ವಿಚಾರಗಳನ್ನು ತೆಗೆದುಕೊಳ್ಳೋಣ. ಈಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಳೆ ಯಾವಾಗಿನಿಂದ ಪ್ರಾರಂಭ, ಹೊಸ ಮಳೆ ಮತ್ತು ರೈತರಿಗೆ ಯಾವ ರೀತಿ ಒಂದು ಅನುಕೂಲತೆಗಳು ಬೇಕು, ಅದರ ಮಾಹಿತಿಯನ್ನು ಈಗ ನಾವು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮೊದಲನೇದಾಗಿ ಅಶ್ವಿನಿ ಮಳೆ. ಅಶ್ವಿನಿ ಮಳೆ ಎಷ್ಟನೇ ತಾರೀಕಿಗೆ ಕೂಡ್ತದಪ್ಪ ಅಂತಂದ್ರೆ, ಹದಿಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ಪ್ರಾರಂಭವಾಗಿ ಇಪ್ಪತ್ತೇಳು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಕೊನೆ ಆಗ್ತದೆ. ಈ ಮಳೆ ಚೈತ್ರ ಬಹುಳ ಪ್ರತಿಪದ ಉದಯದಿಂದ ರಾತ್ರಿ ಎರಡು ಮೂವತ್ತು ಗಂಟೆಗೆ ಮಕರ ಲಗ್ನದಲ್ಲಿ ಪ್ರವೇಶವಾಗಿ ನವಿಲು ವಾಹನವಾಗಿದ್ದು, ಸ್ತ್ರೀ ಪುರುಷ ಯೋಗ, ಸೂರ್ಯ ಚಂದ್ರ ಯೋಗವಾಗಿದೆ. ಸಮುದ್ರದಲ್ಲಿ ಪತನವಾಗಿ ಹೂಗಾರ ಮನೆಯಲ್ಲಿ ವಾಸ ಮಾಡುತ್ತದೆ. ಮೋಡವಿದ ವಾತಾವರಣ, ಉತ್ತರ ಭಾರತದೆಲ್ಲೆಡೆ ಒಣಹವೆ ಮೋಡಗಳಿಂದ ಕೂಡಿರುತ್ತದೆ. ಈ ಮಳೆಯ ಕರ್ನಾಟಕದ ಉತ್ತರ ಮತ್ತು ದಕ್ಷಿಣ ಪ್ರದೇಶಗಳಲ್ಲಿ ಸಾಮಾನ್ಯದಿಂದ ಅಲ್ಪ ಪ್ರಮಾಣದಲ್ಲಿ ಸುರಿದು ಉಳಿದ ಭಾಗದಲ್ಲಿ ಬರೀ ತುಂತುರು ಹನಿಗಳಿಂದ ಕೂಡಿರುತ್ತದೆ. ಅಂತೂ ಈ ಮಳೆ ಒಂದನೇ ಚರಣ ಮತ್ತು ನಾಲ್ಕನೇ ಚರಣದಲ್ಲಿ ಉತ್ತಮ ಮಳೆಯಾಗುವ ಸಾಧ್ಯತೆ ಇರುವುದರಿಂದ ಸಾಧಾರಣ ದೃಷ್ಟಿ ದೃಷ್ಟಿ ಸಂಭವಿಸ್ತದೆ. ದಿನಾಂಕ ಹದಿನಾಲ್ಕು ಆರು ಹದಿನೇಳು ಹತ್ತೊಂಬತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತ್ನಾಲ್ಕನೇ ದಿನದಂದು ದಿನಾಂಕದಂದು ಈ ಮಳೆ ಆಗುವ ಸಂಭವ ಇರ್ತದೆ. ಇನ್ನು ಎರಡನೇ ಮಳೆ ಭರಣಿ ಮಳೆ. ಈ ಭರಣಿ ಮಳೆ ಇಪ್ಪತ್ತೇಳು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ಪ್ರಾರಂಭವಾಗಿ ಹನ್ನೊಂದು ಐದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಈ ಮಳೆ ಮುಕ್ತಾಯವಾಗ್ತದೆ. ಈ ಮಳೆ ಚೈತ್ರ ಬಹುಳ ರವಿವಾರ ಉದಯದಿಂದ ಸಂಜೆ ಆರು ನಲವತ್ತೊಂದು ಗಂಟೆಗೆ ತುಲಾ ಲಗ್ನದಲ್ಲಿ ಪ್ರವೇಶವಾಗಿ ಗಜವಾಹನವಾಗಿದ್ದು, ಪುರುಷ ಪುರುಷ ಯೋಗ, ಚಂದ್ರ ಚಂದ್ರ ಯೋಗವಾಗಿದ್ದು, ಹೂಗಾರ ಮನೆಯಲ್ಲಿ ವಾಸವಾಗಿದ್ದು ಸಮುದ್ರದಲ್ಲಿ ಪತನವಾಗ್ತದೆ. ಈ ಮಳೆಯ ಕರ್ನಾಟಕದ ದಕ್ಷಿಣ ಹಾಗೂ ಪಶ್ಚಿಮ ಪ್ರದೇಶಗಳಲ್ಲಿ ಉಂಟಾಗತ್ತ. ಅಂತೂ ಈ ಮಳೆ ಒಂದು ಮೂರನೇ ಚರಣದಲ್ಲಿ ಸಾಧಾರಣ ಮಳೆ ಆಗ್ತದೆ. ಮಳೆ ಸಂಭವಿಸುವ ಸಾಧ್ಯತೆ ದಿನಾಂಕಗಳು ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಎರಡು, ಮೂರು, ಐದು, ಆರು, ಎಂಟು, ಒಂಬತ್ತನೇ ತಾರೀಕಿನಂದು. ಇನ್ನು ಮೂರನೇದು ಕೃತಿಕಾ ಮಳೆ ದಿನಾಂಕ ಹನ್ನೊಂದು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ದಿನಾಂಕ ಇಪ್ಪತ್ತ್ನಾಲ್ಕು ಐದು ಎರಡು ಸಾವಿರದ ಇಪ್ಪತ್ತೈದರವರೆಗೆ. ಈ ಮಳೆ ವೈಶಾಖ ಶುದ್ಧ ಚತುರ್ದಶಿ ರವಿವಾರ ಉದಯದಿಂದ ಸಂಜೆ ಐದು ಐದು ಗಂಟೆ ಎರಡು ನಿಮಿಷಕ್ಕೆ ತುಲಾ ಲಗ್ನದಲ್ಲಿ ಪ್ರವೇಶವಾಗಿ ದಕ್ಷಿಣ ಒಳನಾಡಿನಲ್ಲಿ ಮುಂಗಾರು ಉತ್ತರ ಸಂಭವಿಸುವ ಇರುವುದು. ಇಲಿ ವಾಹನವಾಗಿದ್ದು ಸ್ತ್ರೀ ಪುರುಷ ಯೋಗ, ಸೂರ್ಯಚಂದ್ರ ಯೋಗವಾಗಿರುತ್ತದೆ. ಮಡಿವಾಳರ ಮನೆಯಲ್ಲಿ ವಾಸವಾಗಿದ್ದು ಕರ್ನಾಟಕದ ಪಶ್ಚಿಮ ಪ್ರದೇಶ ಹೆಚ್ಚಾಗಿ ಸುರಿಯುತ್ತದೆ. ತಟದಲ್ಲಿ ಪತನವಾಗಿದ್ದರೆ ಅಂತೂ ಈ ಮಳೆ ಎರಡನೇ ಚರಣ ಮೂರನೇ ಚರಣದಲ್ಲಿ ಉತ್ತಮ ಮಳೆಯಾಗಿರ್ತದೆ. ವೃಷ್ಟಿ ಸಂಭವಿಸುವ ದಿನಾಂಕ ಹನ್ನೆರಡು, ಹದಿಮೂರು, ಹದಿನಾರು, ಹದಿನೇಳು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತ್ಮೂರು ಈ ದಿನಗಳಲ್ಲಿ ಈ ದಿನಾಂಕದಲ್ಲಿ ಈ ಮಳೆ ಒಂದು ಸುರಿತದೆ ಅಂತ ಹೇಳಿ. ಇನ್ನು ರೋಹಿಣಿ ಮಳೆ, ರೋಹಿಣಿ ಮಳೆ ಐದು ದಿನಾಂಕ ಇಪ್ಪತ್ತೈದು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ದಿನಾಂಕ ಎಂಟು ಆರು ಎರಡು ಸಾವಿರದ ಇಪ್ಪತ್ತೈದರವರೆಗೆ. ಈ ಮಳೆ ವೈಶಾಖ ಬಹುಳ ತ್ರಯೋದಶಿ ರವಿವಾರ ಉದಯದಿಂದ ಮುಂಜಾನೆ ಒಂಬತ್ತು ಇಪ್ಪತ್ತೆರಡು ಗಂಟೆಗೆ ಮಿಥುನ ಲಗ್ನದಲ್ಲಿ ಪ್ರವೇಶವಾಗಿದ್ದು ಎಮ್ಮೆ ವಾಹನವಾಗಿರುತ್ತದೆ. ಪುರುಷ ಪುರುಷ ಯೋಗ, ಸೂರ್ಯ ಚಂದ್ರ ಯೋಗವಾಗಿರ್ತದೆ. ವೈಶ್ಯರ ಮನೆಯಲ್ಲಿ ವಾಸವಾಗಿರ್ತದೆ. ರವಿ ಚಂದ್ರ ಶುಕ್ರರು ಮಾತನಾಡಿ, ಮಂಗಳ ಅಮೃತನಾಡಿ, ಬುಧ ಗುರು ಅಗ್ನಿನಾಡಿಯಲ್ಲಿ, ಶನಿ ಸೌಮ್ಯನಾಡಿಯಲ್ಲಿರುವ ಕಾರಣದಿಂದ ದೇಶದ ದಕ್ಷಿಣ ಭಾಗಗಳಲ್ಲಿ ಉತ್ತಮ ಮಳೆ ಆಗ್ತದೆ. ವಾಯು ಹಾಗೂ ದಕ್ಷಿಣ ಭಾಗದಲ್ಲಿ ಒಣ ಹವೆ ಸಂಭವಿಸುವ ಸಾಧ್ಯತೆ, ಸಂಧಿಯಲ್ಲಿ ಪತನವಾಗುತ್ತದೆ. ಅಂತೂ ಈ ಮಳೆ ಮೂರನೇ ಚರಣ ನಾಲ್ಕನೇ ಚರಣದಲ್ಲಿ ಸಾಧಾರಣ ಮಳೆಯಾಗುವ ಉತ್ತಮ ನಿರೀಕ್ಷೆ ಇದೆ. ಮಳೆ ಸಂಭವಿಸುವ ದಿನಾಂಕಗಳು ಇಪ್ಪತ್ತಾರು, ಇಪ್ಪತ್ತೆಂಟು, ಮೂವತ್ತು, ಮೂವತ್ತೊಂದು, ಒಂದು, ಎರಡು, ಮೂರು, ಆರು, ಏಳು. ಇನ್ನು ಮೃಗಶಿರ ಮಳೆ ಈ ದಿನ ಆರು ಎಂಟು ಎರಡು ಸಾವಿರದ ಇಪ್ಪತ್ತೈದರಿಂದ ದಿನಾಂಕ ಇಪ್ಪತ್ತೆರಡು ಆರು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಈ ಒಂದು ಮಳೆ ಸಂಭವಿಸಲಿದೆ. ಈ ಮಳೆ ಜ್ಯೇಷ್ಠ ಶುದ್ಧ ದ್ವಾದಶಿ ರವಿವಾರ ಉದಯ ಮುಂಜಾನೆ ಏಳು ಗಂಟೆ ಹದಿನಾರು ನಿಮಿಷಕ್ಕೆ ಸಿಂಹ ಲಗ್ನದಲ್ಲಿ ಪ್ರವೇಶವಾಗಿ ನರಿ ವಾಹನವಾಗಿದ್ದು ಸ್ತ್ರೀ ಪುರುಷ ಯೋಗ, ಸೂರ್ಯ ಸೂರ್ಯ ಯೋಗವಾಗಿದೆ. ಕುಂಬಾರ ಮನೆಯಲ್ಲಿ ವಾಸವಾಗಿದೆ. ರವಿ ಅಗ್ನಿನಾಡಿ, ಚಂದ್ರನಾಡಿ, ಮಂಗಳ ಅಮೃತನಾಡಿ, ಬುಧ ನೀರಿನಾಡಿ, ಗುರು ಶನಿ ಸೌಮ್ಯನಾಡಿ, ಚಂದ್ರ ಚಂಡಿನಾಡಿ ಇರೋದ್ರಿಂದ ಪರ್ವತ ಪ್ರದೇಶದಲ್ಲಿ ಉತ್ತಮ ಮಳೆ ಸಂಭವಿಸುವ ಸಾಧ್ಯತೆ ಇದೆ. ಅಂತೂ ಈ ಮಳೆ ಎರಡು ಮೂರನೇ ಚರಣದಲ್ಲಿ ಉತ್ತಮ ಮಳೆಯಾಗುವ ನಿರೀಕ್ಷೆ ಇದೆ. ಈ ಉತ್ತಮ ಮಳೆಯಾಗುವ ನಿರೀಕ್ಷೆಗಳ ದಿನಾಂಕ ಒಂಬತ್ತು, ಹತ್ತು, ಹನ್ನೆರಡು, ಹದಿಮೂರು, ಹದಿನಾರು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು ಈ ದಿನಗಳಲ್ಲಿ. ಇನ್ನು ಆರಿದ್ರ ಮಳೆ ಈ ದಿನಾಂಕ ಇಪ್ಪತ್ತೆರಡು ಆರು ಎರಡು ಸಾವಿರದ ಇಪ್ಪತ್ತೈದರಿಂದ ದಿನಾಂಕ ಐದು ಏಳು ಎರಡು ಸಾವಿರದ ಇಪ್ಪತ್ತೈದರವರೆಗೆ. ಈ ಮಳೆ ಜ್ಯೇಷ್ಠ ಬಹುಳ ದ್ವಾದಶಿ ರವಿವಾರ ಉದಯ ಮುಂಜಾನೆ ಆರು ಮೂವತ್ತ್ಮೂರು ಗಂಟೆಗೆ ಮಿಥುನ ಲಗ್ನದಲ್ಲಿ ಪ್ರವೇಶವಾಗಿ ಇಲಿ ವಾಹನವಾಗಿದ್ದು ಸ್ತ್ರೀ ಪುರುಷ ಯೋಗ, ಚಂದ್ರ ಚಂದ್ರ ಯೋಗವಾಗಿದ್ದು ಸಂಧಿಯಲ್ಲಿ ಪತನವಾಗಿದ್ದು ವೈಶ್ಯರ ಮನೆಯಲ್ಲಿ ವಾಸವಾಗಿರುತ್ತದೆ. ನೈಋತ್ಯ ಮಾನ್ಸೂನ್ ಮಾರುತಗಳು ಚುರುಕಾಗಿರುತ್ತವೆ. ರವಿ ಗುರು ಶನಿ ಸೌಮ್ಯನಾಡಿಯಲ್ಲಿ, ಚಂದ್ರ ಶುಕ್ರ ಚಂಡನಾಡಿಯಲ್ಲಿ, ಮಂಗಳ ಬುಧ ಜಲನಾಡಿಯಲ್ಲಿ ಇರುವುದರಿಂದ ಎಲ್ಲ ಕಡೆಗಳಲ್ಲಿ ಉತ್ತಮ ಮಳೆ. ಅಂತೂ ಈ ಮಳೆಯ ಒಂದು ಮತ್ತು ಮೂರನೇ ಚರಣದಲ್ಲಿ ಸಾಧಾರಣ ಮಳೆಯಾಗುತ್ತದೆ. ಮಳೆಯಾಗುವ ದಿನಾಂಕಗಳು ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೊಂಬತ್ತು, ಮೂವತ್ತು, ಒಂದು, ಮೂರು, ನಾಲ್ಕು. ಇನ್ನು ಪುನರ್ವಸು ಮಳೆ ದಿನಾಂಕ ಐದು ಏಳು ಎರಡು ಸಾವಿರದ ಇಪ್ಪತ್ತೈದರಿಂದ ಹತ್ತೊಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತೈದರವರೆಗೆ. ಈ ಮಳೆ ಆಷಾಢ ಶುದ್ಧ ದಶಮಿಯ ಶನಿವಾರದಂದು ಉದಯ ಆರು ಗಂಟೆ ನಲವತ್ತಾರು ನಿಮಿಷಕ್ಕೆ ಗಣ್ ಮಿಥುನ ಲಗ್ನದಲ್ಲಿ ಪ್ರವೇಶವಾಗಿ ಆನೆ ವಾಹನವಾಗಿದ್ದು, ಸ್ತ್ರೀ ಪುರುಷ ಸ್ತ್ರೀ ಸ್ತ್ರೀ ಯೋಗ, ಸೂರ್ಯಚಂದ್ರ ಯೋಗವಿದ್ದು, ವೈಶ್ಯರ ಮನೆಯಲ್ಲಿ ವಾಸವಾಗಿದ್ದು, ಸಂಧಿಯಲ್ಲಿ ಪತನವಾಗಿದೆ. ಎರಡು ನಾಲ್ಕನೇ ಚರಣದಲ್ಲಿ ಉತ್ತಮ ಮಳೆಯಾಗಿರುತ್ತದೆ. ಮಧ್ಯಮ ಕರ್ನಾಟಕ ಹಾಗೂ ಕರಾವಳಿ ಪ್ರದೇಶಗಳಲ್ಲಿ ಕುಂಭದ್ರೋಣ ಮಳೆ ಅಧಿಕ ಸಾಧ್ಯತೆ ಇರುತ್ತದೆ. ಕೆಲವು ಕಡೆ ಜೋರು ಗಾಳಿ ಬೀಳುವ ಸಾಧ್ಯತೆ, ಹೆಚ್ಚಿನ ವೃಷ್ಟಿಯ ಸಂಭವ. ಮಳೆಯಾಗುವ ದಿನಾಂಕಗಳು ಆರು, ಏಳು, ಒಂಬತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನಾರು, ಹದಿನೇಳು, ಹತ್ತೊಂಬತ್ತು. ಇನ್ನು ಪುಷ್ಯ ಮಳೆ ಈ ಹತ್ತೊಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತೈದರಿಂದ ಅಧಿಕ ದಿನಾಂಕ ಇಪ್ ಎರಡು ಎಂಟು ಎರಡು ಸಾವಿರದ ಇಪ್ಪತ್ತರ ಇಪ್ಪತ್ತೈದರವರೆಗೆ. ಈ ಮಳೆ ಆಷಾಢ ಬಹುಳ ನವಮಿಯ ಶನಿವಾರ ಉದಯ ಸಂಜೆ ಐದು ಗಂಟೆ ಹದಿನಾಲ್ಕು ನಿಮಿಷಕ್ಕೆ ಮಿಥುನ ಲಗ್ನದಲ್ಲಿ ಪ್ರವೇಶವಾಗಿ ನವಿಲು ವಾಹನವಾಗಿದ್ದು, ಸ್ತ್ರೀ ಪುರುಷ ಯೋಗವಾಗಿದ್ದು, ಚಂದ್ರ ಯೋಗವಾಗಿದೆ. ವೈಶ್ಯರ ಮನೆಯಲ್ಲಿ ವಾಸವಾಗಿದ್ದು, ಸಂಧಿಯಲ್ಲಿ ಪತನವಾಗಿದ್ದು, ರವಿ ಬುಧ ಜಲನಾಡಿಯಿಂದ ಚಂಡನಾಡಿ, ಮಂಗಳ ಜಲನಾಡಿಯಲ್ಲಿ, ಬುಧ ಮೃತನಾಡಿ, ಗುರು ಸೌಮ್ಯ ನಾಡಿಯಲ್ಲಿ, ಶುಕ್ರ ವಾತನಾಡಿಯಲ್ಲಿ ಇರುವುದರಿಂದ ದಕ್ಷಿಣ ಹಾಗೂ ಉತ್ತರ ಭಾರತದೆಲ್ಲೆಡೆ ಉತ್ತಮ ಮಳೆಯಾಗುವ ನಿರೀಕ್ಷೆ ಇದೆ. ಉತ್ತರ ಭಾರತದಲ್ಲಿ ಹೆಚ್ಚು ಮಳೆಯಾಗಿ ನಷ್ಟ ಉಂಟಾಗುವ ಸಾಧ್ಯತೆ ಹೆಚ್ಚಿದೆ. ಮಧ್ಯ ಕರ್ನಾಟಕದಲ್ಲಿ ಗಾಳಿಯಿಂದ ಕೂಡಿದ ಜೋರು ಮಳೆಯಾಗುವುದು. ಎರಡು ನಾಲ್ಕನೇ ಚರಣದಲ್ಲಿ ಸಾಧಾರಣ ಮಳೆಯಾಗುತ್ತದೆ. ಜಡಿ ಮಳೆ ಸಂಭವಿಸುವ ಸಾಧ್ಯತೆ. ಮಳೆಯಾಗುವ ದಿನಾಂಕಗಳ ಇಪ್ಪತ್ತೊಂದು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತಾರು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು, ಒಂದು, ಎರಡು. ಇನ್ನು ಆಶ್ಲೇಷ ಮಳೆ, ಅಸ್ಲಿ ಮಳೆ ದಿನಾಂಕ ಎರಡು ಎಂಟು ಎರಡು ಸಾವಿರದ ಇಪ್ಪತ್ತೈದರಿಂದ ದಿನಾಂಕ ಹದಿನಾರು ಎಂಟು ಎರಡು ಸಾವಿರದ ಇಪ್ಪತ್ತೈದರವರೆಗೆ. ಈ ಮಳೆ ಶ್ರಾವಣ ಶುದ್ಧ ಅಷ್ಟಮಿ ಶನಿವಾರ ಉದಯದಿಂದ ಸಂಜೆ ನಾಲ್ಕು ನಲವತ್ತೈದು ಗಂಟೆಗೆ ಮಿಥುನ ಲಗ್ನದಲ್ಲಿ ಪ್ರವೇಶವಾಗಿ ಕತ್ತೆ ವಾಹನವಾಗಿದ್ದು, ಮಡಿವಾಳರ ಮನೆಯಲ್ಲಿ ವಾಸ, ಸ್ತ್ರೀ ನಪುಂಸಕ ಯೋಗ, ಸೂರ್ಯಚಂದ್ರ ಯೋಗವಾಗಿದ್ದು, ತಟದಲ್ಲಿ ಪತನ, ಜೋರಾದ ಮಳೆಯ ಮಧ್ಯ ಕರ್ನಾಟಕದಲ್ಲಿ ಸುರಿಯುವ ಸಂಭವವಿದೆ. ಹಲವೆಡೆ ಬಿಸಿಲಿನ ತಾಪ ಹೆಚ್ಚಾಗುತ್ತದೆ. ರವಿ ಅಮೃತ ಅಮೃತನಾಡಿ, ಚಂದ್ರ ಅಗ್ನಿನಾಡಿ, ಗುರು ಶುಕ್ರ ನೀರುನಾಡಿ ಇರುವುದರಿಂದ ಉತ್ತರ ಒಳನಾಡಿನಲ್ಲಿ ಉತ್ತಮ ಮಳೆ ಸಂಭವಿಸಲಿದೆ. ಎರಡು ನಾಲ್ಕನೇ ಚರಣದಲ್ಲಿ ಸಾಧಾರಣ ಮಳೆಯಾಗುತ್ತದೆ. ಮಳೆ ಸುರಿಯುವ ದಿನಾಂಕ ಮೂರು, ನಾಲ್ಕು, ಏಳು, ಎಂಟು, ಹತ್ತು, ಹನ್ನೊಂದು, ಹದಿಮೂರು, ಹದಿನೈದು, ಹದಿನಾರನೇ ತಿಥಿ ಮಂಗ್.
ದಿನಾಂಕದಂದು. ಇನ್ನು ಮಗ್ಗಿ ಮಳೆ ಈ ಒಂದು ಹದಿನಾರು ಎಂಟು ಎರಡು ಸಾವಿರದ ಇಪ್ಪತ್ತೈದರಿಂದ ಮೂವತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದರವರೆಗೆ. ಈ ಮಳೆ ಶ್ರಾವಣ ಬಹುಳ ಅಷ್ಟಮಿ ಶನಿವಾರ ಉದಯದಿಂದ ರಾತ್ರಿ ಒಂದು ನಲವತ್ತ್ನಾಲ್ಕು ಗಂಟೆಗೆ ವೃಷಭ ಲಗ್ನದಲ್ಲಿ ಪ್ರವೇಶವಾಗಿದ್ದು, ಕಪ್ಪೆ ವಾಹನವಾಗಿದೆ. ಸ್ತ್ರೀ ಪುರುಷ ಯೋಗದ ಚಂದ್ರ ಚಂದ್ರ ಯೋಗವಿದ್ದು ಹೂಗಾರ ಮನೆಯಲ್ಲಿ ವಾಸವಾಗಿರುತ್ತದೆ. ಸಮುದ್ರದಲ್ಲಿ ಪತನವಾಗಿರುತ್ತದೆ. ದಕ್ಷಿಣ ಹಾಗೂ ಉತ್ತರ ಒಳನಾಡಿನಲ್ಲಿ ಉಷ್ಣತೆ ಹೆಚ್ಚಾಗುತ್ತದೆ. ಭಾರತದ ಕೆಲವು ಪ್ರದೇಶಗಳಲ್ಲಿ ಭರ್ಜರಿ ಮಳೆ ನಿರೀಕ್ಷೆ ಇದೆ. ಎರಡು ಮೂರನೇ ಚರಣದಲ್ಲಿ ಮಳೆ ಉತ್ತಮ ಮಳೆಯಾಗುವ ನಿರೀಕ್ಷೆ. ಉತ್ತರ ಭಾರತದಲ್ಲಿ ನದಿ ಪ್ರವಾಹಗಳು ಸಂಭವಿಸುವ ಸಾಧ್ಯತೆ. ಇನ್ನು ಮಳೆಯಾಗುವ ದಿನಾಂಕಗಳು ಹದಿನೇಳು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ನಾಲ್ಕು, ಇಪ್ಪತ್ತಾರು, ಇಪ್ಪತ್ತೊಂಬತ್ತು. ಇನ್ನು ಹುಬ್ಬಿ ಮಳೆ. ಈ ಹುಬ್ಬಿ ಮಳೆ ಮೂವತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದರಿಂದ ದಿನಾಂಕ ಹದಿಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ. ಈ ಒಂದು ಮಳೆ ಪ್ರಾರಂಭದ ಶುದ್ಧ ಸಪ್ತಮಿ ಶನಿವಾರ ಉದಯದಿಂದ ರಾತ್ರಿ ಎಂಟು ಗಂಟೆ ಮೂವತ್ತ್ನಾಲ್ಕು ನಿಮಿಷ ಮೀನ ಲಗ್ನದಲ್ಲಿ ಪ್ರವೇಶವಾಗಿ ಇಲಿ ವಾಹನವಾಗಿದ್ದು, ಸ್ತ್ರೀ ನಪುಂಸಕ ಯೋಗ ಸೂರ್ಯ ಸೂರ್ಯ ಯೋಗವಾಗಿದ್ದು ಸಮುದ್ರದಲ್ಲಿ ಪತನವಾಗಿದ್ದು ಹೂಗಾರ ಮನೆಯಲ್ಲಿ ವಾಸವಾಗಿದ್ದು, ವಾಯುವ್ಯ ಭಾರತದಲ್ಲಿ ಚಂಡಮಾರುತ ಬೀಸುವ ಸಾಧ್ಯತೆ. ನೈಋತ್ಯ ಮುಂಗಾರು ದುರ್ಬಲ. ಒಂದು, ಎರಡು, ನಾಲ್ಕು, ಐದು, ಆರು, ಎಂಟು, ಒಂಬತ್ತು, ಹನ್ನೊಂದು, ಹನ್ನೆರಡು
ಈ ದಿನಾಂಕಗಳಲ್ಲಿ ಮಳೆಯಾಗುವ ಸಾಧ್ಯತೆ ಇದೆ.
ಎರಡು ನಾಲ್ಕನೇ ಚರಣದಲ್ಲಿ ಸಾಧಾರಣ ಮಳೆಯಾಗುವ ಸಾಧ್ಯತೆ. ಇನ್ನು ಉತ್ತರಿ ಮಳೆ. ಉತ್ತರಿ ಮಳೆ ಹದಿಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ದಿನಾಂಕ ಇಪ್ಪತ್ತೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ. ಈ ಮಳೆ ಭಾದ್ರಪದ ಬಹುಳ ಪಂಚಮಿ ಶನಿವಾರ ಉದಯದಿಂದ ಮಧ್ಯಾಹ್ನ ಎರಡು ಗಂಟೆ ಹದಿನಾರು ನಿಮಿಷಕ್ಕೆ ಧನುರ್ ಲಗ್ನದಲ್ಲಿ ಪ್ರವೇಶವಾಗಿದ್ದು, ಕುದುರೆ ವಾಹನವಾಗಿದ್ದು, ಸ್ತ್ರೀ ಪುರುಷ ಯೋಗ ಸೂರ್ಯಚಂದ್ರ ಯೋಗವಿದ್ದು ತಟದಲ್ಲಿ ಪತನವಾಗಿರುತ್ತದೆ. ರವಿ ಗುರು ಶನಿ ನೀರಿನಡಿಯಲ್ಲಿ, ಚಂದ್ರ ಮಂಗಳ ವಾತ ವಾತನಾಡಿಯಲ್ಲಿ, ಬುಧ ಸೌಮ್ಯ ನಾಡಿಯಲ್ಲಿ, ಶುಕ್ರ ಜಲನಾಡಿಯಲ್ಲಿ ಇರುವುದರಿಂದ ಭಾರತದೆಲ್ಲೆಡೆ ಮಧ್ಯಮ ರೀತಿಯ ಮಳೆಯಾಗುವ ತುಂತುರು ಹನಿಗಳಿಂದ ಕೂಡಿರುವುದು, ಲಾಭಕರವಾಗುವುದು, ಶೇಕಡ ಐವತ್ತರಷ್ಟು ಮಳೆಯಾಗುವುದು. ಮಡಿವಾಳರ ಮನೆಯಲ್ಲಿ ವಾಸವಾಗಿದ್ದು ಒಂದು ಮೂರನೇ ಚರಣದಲ್ಲಿ ಉತ್ತಮ ಮಳೆಯಾಗುವ ಸಾಧ್ಯತೆ ಇದೆ. ಮಳೆಯಾಗುವ ದಿನಾಂಕ ಹದಿನಾಲ್ಕು, ಆರು, ಹದಿನೇಳು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತೈದು. ಇನ್ನು ಹಸ್ತ ಮಳೆ ಇಪ್ಪತ್ತೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಹತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ. ಈ ಮಳೆ ಅಶ್ವಿನಿ ಶುದ್ಧ ಪಂಚಮಿ ಶನಿವಾರ ಉದಯದಿಂದ ಆರು ಗಂಟೆ ಐವತ್ತೊಂದು ನಿಮಿಷಕ್ಕೆ ಕನ್ಯಾ ಲಗ್ನದಲ್ಲಿ ಪ್ರವೇಶವಾಗಿದ್ದು ನವಿಲು ವಾಹನವಾಗಿದೆ. ಸ್ತ್ರೀ ನಪುಂಸಕ ಯೋಗ ಸೂರ್ಯ ಸೂರ್ಯ ಯೋಗವಿದ್ದು ತಟದಲ್ಲಿ ಪತನವಾಗುತ್ತದೆ. ರವಿ ಸೌಮ್ಯನಾಡಿ, ಚಂದ್ರ ಚಂಡನಾಡಿಯಲ್ಲಿ, ಮಂಗಳ ಬುಧನಾಡಿ, ಗುರು ಶುಕ್ರ ಶನಿ ನೀರಿನಾಡಿಯಲ್ಲಿ ಇರುವುದರಿಂದ ದಕ್ಷಿಣ ಉತ್ತರ ಭಾರತದೆಲ್ಲೆಡೆ ಈ ಒಂದು ಮಳೆಯಾಗುವ ಸಾಧ್ಯತೆ.
ಇನ್ನು ಚಿತ್ತಿ ಮಳೆ ಈ ಹತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತ್ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಈ ಮಳೆ ಅಶ್ವಿನಿ ಬಹುಳ ಚತುರ್ದಶಿ ಶುಕ್ರವಾರ ಉದಯದಿಂದ ಏಳು ಗಂಟೆ ನಲವತ್ತೊಂದು ನಿಮಿಷಕ್ಕೆ ಮೇಷ ಲಗ್ನದಲ್ಲಿ ಪ್ರವೇಶ. ಕತ್ತೆ ವಾಹನವಾಗಿ ಸ್ತ್ರೀ ಪುರುಷ ಯೋಗ, ಸೂರ್ಯಚಂದ್ರ ಯೋಗವಾಗಿದ್ದು ತಟದಲ್ಲಿ ಪತನವಾಗಿ ಕುಂಬಾರ ಮನೆಯಲ್ಲಿ ವಾಸವಾಗಿರುವ ಉತ್ತರ ಭಾರತದೆಲ್ಲೆಡೆ ಅತಿವೃಷ್ಟಿಯಾಗುವುದು. ದಕ್ಷಿಣ ಭಾಗದೆಲ್ಲೆಡೆ ತುಂತುರು ಮಳೆ ಮಳೆ ಹನಿ ಸಮೃದ್ಧಿಯುವುದು. ದೇಶದ ಹಲವು ಕಡೆ ಮುಂಗಾರು ಗುಡುಗು ಮಳೆ ಸಹಿತ ಸಾಧ್ಯತೆ. ಇದೇ ಮಧ್ಯ ಕರ್ನಾಟಕ ಹಾಗೂ ಕರಾವಳಿ ಭಾಗದಲ್ಲಿ ನಿರಂತರವಾಗಿ ಮಳೆ ಸುರಿಯುವ ಸಂಭವ. ಮತ್ತು ಇನ್ನು ಮಳೆಯಾಗುವ ಸ ದಿನಾಂಕಗಳು ಹನ್ನೊಂದು, ಹದಿಮೂರು, ಹದಿನಾಲ್ಕು, ಹದಿನಾರು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೆರಡು, ಇಪ್ಪತ್ತ್ನಾಲ್ಕು. ಮತ್ತು ಇದು ಒಂದು ಮತ್ತು ಮೂರನೇ ಚರಣದಲ್ಲಿ ಉತ್ತಮ ಮಳೆ ಆಗ್ತದೆ. ಇನ್ನು ಕೊನೆಯದು ಸ್ವಾತಿ ಮಳೆ ಇಪ್ಪತ್ತ್ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಆರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಈ ಮಳೆ ಕಾರ್ತಿಕ ಶುದ್ಧ ದ್ವಿತೀಯ ಗುರುವಾರ ಉದಯದಿಂದ ಮುಂಜಾನೆ ಆರು ಗಂಟೆ ಹತ್ತರವರೆಗೆ ತುಲಾ ಲಗ್ನದಲ್ಲಿ ಪ್ರವೇಶವಾಗಿದ್ದು ಗಜವಾಹನವಾಗಿದ್ದು ಸ್ತ್ರೀ ನಪುಂಸಕ ಯೋಗ ಸೂರ್ಯ ಸೂರ್ಯ ಯೋಗವಾಗಿದ್ದು ತಟದಲ್ಲಿ ಪತನವಾಗಿ ಮಡಿವಾಳರ ಮನೆಯಲ್ಲಿ ವಾಸವಿದೆ. ಕರ್ನಾಟಕದ ಕೆಲವು ಕಡೆ ಮೋಡದ ವಾತಾವರಣ, ದಕ್ಷಿಣ ಭಾರತದ ಪ್ರದೇಶದಲ್ಲಿ ಚಳಿ ವಾತಾವರಣ ಇರುವುದು, ಕೆಲವು ಕಡೆ ಚಳಿಯಾಗುತ್ತದೆ. ದಿನಾಂಕ ಈ ಒಂದು ಸ್ವಾತಿ ಮಳೆ ಆಗುವ ಸಂಭವ ಇಪ್ಪತ್ತ್ನಾಲ್ಕು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೊಂಬತ್ತು, ಮೂವತ್ತು, ಒಂದು, ಎರಡು, ನಾಲ್ಕು, ಐದು, ಆರು, ಎರಡು ಮತ್ತು ಇವು ಮಳೆಯಾಗುವ ದಿನಾಂಕಗಳಿರ್ತವೆ. ಇನ್ನು ಎರಡನೇ ಚರಣ ಮತ್ತು ನಾಲ್ಕನೇ ಚರಣದಲ್ಲಿ ಸಾಧಾರಣ ಮಳೆಯಾಗುವ ಸಂಭವ. ಈ ಒಂದು ಮಳೆಯ ಎಲ್ಲ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬರುವಂಥ ಎಲ್ಲ ಮಳೆಯ ನಕ್ಷತ್ರಗಳನ್ನ ನೋಡಿದ್ರಲ್ಲ ಸ್ನೇಹಿತರೆ, ಇದು ನಿಮಗೆ ಎಲ್ಲರಿಗೂ ಇಷ್ಟವಾದ್ರಪ್ಪ ಅಂತಂದ್ರೆ ಎಲ್ಲರಿಗೂ ಶೇರ್ ಮಾಡಿರಿ, ಕೃಷಿಕರಿಗೆ ಎಲ್ಲರಿಗೂ ಶೇರ್ ಮಾಡಿರಿ. ಇದರ ಮೇಲೆ ಎಲ್ಲರ ಒಂದು ನಿರೀಕ್ಷೆಗಳಿರ್ತಾವೆ. ಆ ಕಾರಣಕ್ಕಾಗಿ ಈ ಒಂದು ಮಳೆಯ ನಾನು ಹೇಳಿದಂಥ ಈ ವಿಷಯ ಮತ್ತು ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರೆಯಬೇಡ್ರಿ ಅಂತ ಹೇಳ್ತಾ ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.